ನಮಸ್ತೆ ರೈತ ಬಾಂಧವರೇ, ನಿರಂತರವಾಗಿ ಒಂದೇ ಬೆಳೆ ಬೆಳೆಯುವುದರಿಂದ ಮಣ್ಣು ತನ್ನ ಪೋಷಕಾಂಶ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಇಂತಹ ಸಮಸ್ಯೆಗೆ ಪರಿಹಾರವೇ ಅಂತರ್ ಬೆಳೆಗಳನ್ನು ಬೆಳೆಯುವುದು. ಅಂತರ್ ಬೆಳೆಗಳು ಎಂದರೆ ಒಂದೇ ಹೊಲದಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಬೆಳೆಗಳನ್ನು ಒಂದೇ ಸಮಯದಲ್ಲಿ ಬೆಳೆಸುವುದು. ಇದು ಮಣ್ಣಿನ ಆರೋಗ್ಯವನ್ನು ಕಾಪಾಡುತ್ತದೆ, ಮುಖ್ಯ ಬೆಳೆಗಳಿಗೆ ಪೋಷಕಾಂಶ ಲಭ್ಯತೆಯನ್ನು ಹೆಚ್ಚಿಸುತ್ತದೆ. ಉದಾಹರಣೆಗೆ, ದ್ವಿದಳ ಧಾನ್ಯದ ಅಂತರ್ ಬೆಳೆಗಳು ನೈಟ್ರೋಜನ್ ಅನ್ನು ಸೆರೆ ಹಿಡಿದು ಮಣ್ಣಿನಲ್ಲಿ ಪೋಷಕಾಂಶ ಲಭ್ಯತೆಯನ್ನು ಹೆಚ್ಚಿಸುತ್ತವೆ. ಇದರ ಜೊತೆಗೆ ಮಣ್ಣಿನ ಫಲವತ್ತತೆ ದೀರ್ಘಕಾಲದವರೆಗೆ ಕಾಪಾಡಲ್ಪಡುತ್ತದೆ. ಡಾಕ್ಟರ್ ಸಾಯಿಲ್ನಂಥ ಜೈವಿಕ ಒಳಸುರಿಗಳನ್ನು ಬಳಸುವುದರಿಂದ ಬೆಳೆಗಳ ಫಲಿತಾಂಶಗಳು ಹೆಚ್ಚಾಗುತ್ತವೆ. ಇದು ಮಣ್ಣಿನಲ್ಲಿನ ಸೂಕ್ಷ್ಮ ಜೀವಿಗಳ ಚಟುವಟಿಕೆಯನ್ನು ಉತ್ತೇಜಿಸುತ್ತದೆ. ಅಂತರ್ಬೆಳೆಯಿಂದ ಮಣ್ಣಿಗೆ ಬಿದ್ದ ತ್ಯಾಜ್ಯಗಳನ್ನು ಕಳಿಸಿ ಮುಖ್ಯ ಬೆಳೆಗಳಿಗೆ ಪೋಷಕಾಂಶಗಳನ್ನು ಸುಲಭವಾಗಿ ಒದಗಿಸುತ್ತವೆ. ಹಾಗಾದರೆ ಡಾಕ್ಟರ್ ಸಾಯಿಲ್ನ ಉಪಯೋಗಗಳನ್ನು ತಿಳಿಯೋಣ. ಮಣ್ಣಿನ ಪೋಷಕಾಂಶ ಲಭ್ಯತೆ ಹೆಚ್ಚಾಗುತ್ತದೆ. ಮಣ್ಣು ಪುನರುಜ್ಜೀವನಗೊಂಡು ಬೆಳೆಗಳು ಉತ್ತಮ ಬೆಳವಣಿಗೆಯನ್ನು ಹೊಂದುತ್ತವೆ. ಅಂತರ್ ಬೆಳೆಗಳು ಮುಖ್ಯ ಬೆಳೆಗಳಿಗೆ ಪೂರಕವಾಗಿ ಕೆಲಸ ಮಾಡುತ್ತವೆ. ನಿಮ್ಮ ಬೆಳೆಯ ಗುಣಮಟ್ಟ ಮತ್ತು ಆದಾಯ ಎರಡೂ ಹೆಚ್ಚಾಗುತ್ತದೆ. ನೀವು ಡಾಕ್ಟರ್ ಸಾಯಿಲ್ ಬಳಸಿದರೆ ನಿಮ್ಮ ಮಣ್ಣಿಗೆ ಉಪಕಾರಿ ಜೀವಾಣುಗಳ ಶಕ್ತಿ ತುಂಬುತ್ತದೆ. ಅಂತರ್ ಬೆಳೆಗಳು ಮತ್ತು ಮುಖ್ಯ ಬೆಳೆಗಳು ಸಮೃದ್ಧವಾಗಿ ಬೆಳೆಯುತ್ತವೆ. ನಿಮ್ಮ ಮಣ್ಣಿನ ಉತ್ತಮ ಆರೋಗ್ಯಕ್ಕಾಗಿ ಮತ್ತು ಹೆಚ್ಚು ಲಾಭದಾಯಕ ಕೃಷಿಗಾಗಿ ಬಳಸಿರಿ ಡಾಕ್ಟರ್ ಸಾಯಿಲ್.